ಹಾಯ್, ಎಲ್ರಿಗೂ ನಮಸ್ಕಾರ. Welcome back to our channel Visa Vloggers. ಎಲ್ರಿಗೂ ತಮ್ನೈಲಲ್ಲಿ ನೋಡಿ ಗೊತ್ತಿರುತ್ತೆ ಇವತ್ತಿನ ಟಾಪಿಕ್ ಏನಿಲ್ಲ, ಟ್ರಿಪ್ಗೆ ಎಲ್ಲ ಪ್ಯಾಕಪ್ ಮಾಡ್ಕೊತಾ ಇದ್ದೀವಿ. ಇವತ್ತು ಫೋರ್ತ್, ನಾಳೆ ಮಾರ್ನಿಂಗ್ ಎಷ್ಟು ಗಂಟೆಗೆ?
Early morning three o'clock.
ಮೂರು ಗಂಟೆಗೆ ಬಿಡಬೇಕು ಅಂದ್ಕೊಂಡಿದ್ದೀವಿ. ಪ್ಲೇಸಸ್ಸು ಹೋಗ್ತಾ ಹೋಗ್ತಾ ಟ್ರಿಪ್ ವ್ಲಾಗಲ್ಲಿ ನಾವು ಶೇರ್ ಮಾಡ್ತಾ ಇರ್ತೀವಿ. ಹ್ಮ್, ಇನ್ನು ಪ್ಯಾಕಿಂಗ್ ನಡೀತಾ ಇದೆ.
ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಅಂತ ನಿಮಗೆಲ್ಲ ಗೊತ್ತಾಗುತ್ತೆ. ಹೋಗ್ತಾ ಹೋಗ್ತಾ ಸ್ಟೆಪ್ ಬೈ ಸ್ಟೆಪ್ ಒಂದೊಂದೇ ಊರಲ್ಲಿ ವ್ಲಾಗ್ ಮಾಡ್ತಾ ಹೋಗ್ತೀವಿ. ಅಲ್ಲೆಲ್ಲ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀವಿ, ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ, ಯಾವ್ಯಾವ ಊರು ಏನೇನು ಅಂತ. ಸೊ ಈಗ ಪ್ರೆಸೆಂಟ್ ಎಲ್ಲ ರೂಮ್ ಪೂರ್ತಿ ಆಡ್ಕೊಂಡು ನೋಡ್ಬೋದು.
ನಂದು ಆಲ್ಮೋಸ್ಟ್ ಆಗಿದೆ, ಅವ್ರದ್ದೇನೆ ಬೆಳಿಗ್ಗೆಯಿಂದ ಬಾಕಿ ಇರೋದು.
ಸೊ ನಂದು ಇವಾಗೆಲ್ಲ ರೆಡಿ ಇದೆ, ಅದನ್ನು ಜಸ್ಟ್ ಅರೇಂಜ್ ಮಾಡಬೇಕಷ್ಟೆ ಟ್ರಾಲಿಗೆ. ಸೊ ನೋಡಿ ನೀವೇ, ಎಲ್ಲ ಪ್ಯಾಕಪ್ ಆಗುತ್ತೆ. ಮತ್ತು ಮಾರ್ನಿಂಗ್ ಸಿಗೋಣ, ಅರ್ಲಿ ಮಾರ್ನಿಂಗ್ ಹೊರಡುವಾಗ ನಿಮಗೆ.
ಇದು ಕಾರಲ್ಲಿ ನಿದ್ದೆ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ. ಇನ್ನು ಟಿಶ್ಯೂ ಪೇಪರ್, ಹಾಗೆ ಫೋನ್ ಎಲ್ಲಾದರೂ ಫಿಕ್ಸ್ ಮಾಡಿಬಿಟ್ಟು ಈ ಕಡೆ ಫಿಕ್ಸ್ ಮಾಡಿಬಿಟ್ಟು ಇಲ್ಲಿ ಫೋನ್ ಹಾಕಿಬಿಟ್ಟು ವಿಡಿಯೋ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಂತ. ಇದು ಫ್ಲೆಕ್ಸಿಬಲ್ ಇದೆ, ಹೆಂಗೆ ಬೇಕಾದರೂ ಬೆಂಡ್ ಮಾಡ್ಬೋದು. ನೆಕ್ಸ್ಟು ಇದೂ ಅಷ್ಟೇ, ಫೋನ್ ಈ ರೀತಿ ಹಿಡ್ಕೊಂಡು ವಿಡಿಯೋ ಮಾಡಲಿಕ್ಕೆ ಮೂರು ಸ್ಟ್ಯಾಂಡ್, ಈ ಥರ ಸ್ಟ್ಯಾಂಡ್ ಇದೆ. ಇದು ಲೆಂತ್ ಕೂಡ ಅಡ್ಜಸ್ಟ್ ಮಾಡ್ಕೊಬೋದು, ಸೆಲ್ಫಿ ಸ್ಟಿಕ್ ಥರ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಹಾಂ ಇದು ಹಾಕಿರೋದೊಂದು ಸ್ಟ್ಯಾಂಡ್, ಈ ರಿಂಗ್ ಲೈಟ್ ಸ್ಟ್ಯಾಂಡು ಇದು ಒಂದು. ಬಿಟ್ಟರೆ ಒಂದು ಲ್ಯಾಪ್ಟಾಪ್ ಕ್ಯಾರಿ ಮಾಡ್ತಾಯಿದ್ದೀವಿ. ಈ ಫೋನಲ್ಲಿ ಏನಾದರೂ ಸ್ಟೋರೇಜ್ ಫುಲ್ ಆದರೆ ಲ್ಯಾಪ್ಟಾಪ್ಗೆ ಹಾಕ್ಬಿಟ್ಟು ಎಡಿಟ್ ಮಾಡೋಣ ಅಂತಂದು ನೋಡೋಣ, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿಬಿಟ್ಟು ನಿಮ್ಮ ಮುಂದೆ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟು ಪ್ಯಾಕ್ ಆಗಿದೆ. ಇವ್ರೇನು ಮಾಡ್ತಿದ್ದಾರೆ ನೋಡೋಣ. ಏನು ಮಾಡ್ತಿದ್ದೀರಾ? ಹ್ಞೂ ನಿಮ್ಮದೆಲ್ಲ ಪ್ಯಾಕ್ ಆಯಿತಾ? ಸ್ಲಿಪ್ಪರ್
ಇಲ್ಲ, ಇದು ಲೇಸಲ್ಲಿ
ಅದರೊಳಗೆ ಇರಬೇಕು.
ಒಳಗಡೆ ಇಲ್ಲ.
Hi, good morning. Time already three thirty ಆಗಿದೆ. ರೆಡಿ ಆಗ್ತಾ ಇದ್ದಾರೆ, ನಾವು ರೆಡಿ ಆದ್ವಿ. ಈಗ ಗಾಡಿ ಪೂಜೆ ಮಾಡ್ಕೊಂಡು ಹೊರಡೋದು.
Good morning. ಬಿಡು ಬಿಡು, ಇರಲ್ಲ ಬಿಡು ಗಾಳಿ.
ಸಿಕ್ಸ್ ಉಂಟು ಯಾವ್ದಿಲ್ಲ? ಇಲ್ಲ ಇಲ್ಲ ಇಲ್ಲ. ಹ್ಞೂ ಹ್ಞೂ.
ಸೊ ಫೈನಲಿ ಪೂಜೆ ಆಯಿತು. ನಮ್ಮ ಏರಿಯಾ ಫುಲ್ ಸೈಲೆಂಟ್ ಇತ್ತು. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ.